ಕೈ ನಾಯಕರ ಹೇಳಿಕೆಗೆ ಸಂಸದ ತೇಜಸ್ವಿ ಸೂರ್ಯ ಕೂಡ ಕಿಡಿಕಾರಿದ್ದಾರೆ. ಉಗ್ರರು ಐಡಿ ಕಾರ್ಡ್ ನೋಡಿಲ್ಲ, ಬಟ್ಟೆ ಬಿಚ್ಚಿ ನೋಡಿದ್ದಾರೆ. ನಿಮಗೂ ಹಾಗೆಯೇ ಬಟ್ಟೆ ಬಿಚ್ಚಿ ನೋಡಿದ್ರೆ ಹೆಂಗಿರ್ತಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ನೀವು ಸಾರ್ವಜನಿಕ ಜೀವನದಲ್ಲಿ ಇರಬೇಡಿ, ನೀವು ಮನೆಯಲ್ಲಿರಿ ಹೀಗಂತ ಸಚಿವ ತಿಮ್ಮಾಪುರ ವಿರುದ್ಧ ತೇಜಸ್ವಿ ಸೂರ್ಯ ವಾಗ್ದಾಳಿ ಮಾಡಿದ್ದಾರೆ. ಕಾಂಗ್ರೆಸ್ ಕಾಲದಲ್ಲಿ ಬಾಂಬ್ ಸ್ಫೋಟ, ಯೋಧರ ಹತ್ಯೆ ಕೇಳ್ತಾ ಇದ್ವಿ, ನಮ್ಮ ಸರ್ಕಾರ ಬಂದ ಮೇಲೆ ಕಡಿಮೆ ಆಗಿದ್ದಾವೆ ಅಂತ ಹೇಳಿದ್ದಾರೆ ತೇಜಸ್ವಿ ಸೂರ್ಯ.
ನೋಡಿ, ಒಂದು ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತಲ್ಲ. ಈ ದೇಶದಲ್ಲಿ ಹೇಗಾಗಿದೆ ಅಂತಂದ್ರೆ 70 ವರ್ಷ ಈ ಕಾಂಗ್ರೆಸ್ ಪಾರ್ಟಿಯ ಸೆಕ್ಯುಲರಿಸಂ ಅನ್ನುವಂಥದ್ದು ಸರ್ಕಾರದಲ್ಲಿರುವಂತ ಇವತ್ತು ಕೆಲಸ ಮಾಡ್ತಿರುವಂತ ಎಷ್ಟೋ ಅಧಿಕಾರಿಗಳ ಬಹುಶಃ DNA ಒಳಗೆ ಹೋಗ್ಬಿಟ್ಟಿದೆ. ಸರ್ಕಾರದ ಗಮನಕ್ಕೆ, ಮಂತ್ರಿಗಳ ಗಮನಕ್ಕೆ ಬರದಲೆ ಈ ರೀತಿಯ ಸೆಕ್ಯುಲರ್ ಅಧಿಕಾರಿಗಳು ಈ ರೀತಿಯ ಸರ್ಕ್ಯುಲರ್ಗಳನ್ನು ಅವಾಗವಾಗ ಹೊರಡಿಸ್ತಾ ಇರ್ತಾರೆ. ಸೋಮಣ್ಣ ಅವ್ರ ಹತ್ರ ಈಗಾಗಲೇ ವಿಚಾರದ ಬಗ್ಗೆ ಮಾತನಾಡಾಗಿದೆ. ಮಂಗಳಸೂತ್ರವನ್ನ ತೆಗೆದು ಎಕ್ಸಾಮಿಗೆ ಬರಬೇಕು ಅಂತ ಹೇಳಿದಂತ RB Timmapur, ನಾನು ಅವ್ರು ಯಾರದ್ದು ಹೆಸರು ತಗೊಂಡು ಮಾತನಾಡುವಂತ ಅಥವಾ ನನಗೆ ವೈಯಕ್ತಿಕವಾಗಿ ಯಾರದ್ದು ಹೆಸರು ತೆಗೆದು ಕ್ರಿಟಿಸೈಸ್ ಮಾಡುವಂತ ಇಚ್ಛೆ ನನಗಿಲ್ಲ. ಆದ್ರೆ ಇಂಥ ಒಂದು ಬ್ರೂಟಲ್ ಆಗಿರುವಂತಹ ಒಂದು ಇನ್ಸಿಡೆಂಟ್ ನಡೆದಾಗ ಭಯೋತ್ಪಾದಕರು ಡೇ ಲೈಟ್ ನಲ್ಲಿ ಪಾಯಿಂಟ್ ಬ್ಯಾಂಕ್ ನಲ್ಲಿ ಫ್ಯಾಮಿಲಿಗಳನ್ನ ಕೊಂದಾಗ ಮರ್ಡರ್ ಆಗಿರುವಂತಹ ಆ ಕುಟುಂಬದ ಹೆಣ್ಮಕ್ಳು, ಆ ಕುಟುಂಬದ
ಎಸ್, ಮತ್ತಷ್ಟು ಮಾಹಿತಿಯನ್ನ ವಿಶ್ಲೇಷಣೆಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಹಿರಿಯ ರಾಜಕೀಯ ವರದಿಗಾರ ಶಿವಕುಮಾರ್ ಜೋಹಳ್ಳಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಒಂದು ಕಡೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಹೇಗಾದರೂ ಮಾಡಿ ಪ್ರತೀಕಾರವನ್ನು ತೀರಿಸಿಕೊಳ್ಬೇಕು, ಹೋರಾಟವನ್ನು ಮಾಡಬೇಕು, ಯುದ್ಧವನ್ನು ಸಾರಬೇಕು ಅಂತ ಹೇಳಿ, ಇನ್ನು ಇನ್ನೊಂದು ಕಡೆ ರಾಜಕೀಯವಾದ ಸಂಘರ್ಷವನ್ನು ಕಾಂಗ್ರೆಸ್ ಹಾಗೂ ಬಿಜೆಪಿಯ ಮಧ್ಯೆ ಉಲ್ಬಣ ಆಗಿರೋದನ್ನು ಕೂಡ ನೋಡ್ತಾ ಇದ್ದೇವೆ. ರಾಜಕೀಯವಾಗಿ ಎರಡೂ ಪಕ್ಷಗಳಿಗೂ ಕೂಡ ಇದು ಅವಶ್ಯಕತೆ ಇದೆಯಾ ಅಂತ ಪ್ರಶ್ನೆ ಮಾಡುವಂಥ ಸಂದರ್ಭ ಇದು ಅಂತ ಅನ್ಸೋದಿಲ್ವಾ?
ಖಂಡಿತ ದಶರಥ್, ಪಹಲ್ಗಾಮ್ ವಿಚಾರದಲ್ಲಿ ಈಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಸೊ ಈಗಾಗಲೇ ಕಾಂಗ್ರೆಸ್ ಕೂಡ ದೆಹಲಿ ಮಟ್ಟದಲ್ಲಿ ಸಭೆಯನ್ನು ನಡೆಸಿ ಕೇಂದ್ರ ಸರ್ಕಾರ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೇವೆ ಅಂತೇಳಿ ಈಗಾಗಲೇ ಅಧಿಕೃತವಾಗಿ ಘೋಷಣೆಯನ್ನು ಕೂಡ ಮಾಡಿದೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವಿಚಾರದಲ್ಲಿ ನಾವು ರಾಜಕಾರಣವನ್ನು ಮಾಡೋದಿಲ್ಲ, ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೇವೆ, ಈ ಘಟನೆಯನ್ನು ಖಂಡಿಸ್ತೇವೆ ಅಂತೇಳಿ ಈಗಾಗಲೇ ಅಧಿಕೃತವಾಗಿ ಹೇಳಿದ್ದಾರೆ. ಆದರೆ ಇದೀಗ ಕಳೆದ 2 ದಿನಗಳಿಂದಲೂ ಕೂಡ ಬೇರೆ ಬೇರೆ ಚರ್ಚೆಗಳು ಶುರುವಾಗಿದೆ. ಈಗ ಒಂದು ಕಡೆ ಬಿಜೆಪಿ ನಾಯಕರು ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆ ಘಟನೆ ಆಗಿರುವಂಥದ್ದೇ ಅನುಮಾನ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಸಚಿವ RB Timmapur ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ರೀತಿ ಸಂಘರ್ಷಕ್ಕೆ ಈಗ ಕಾರಣ ಆಗಿದೆ. ಬಿಜೆಪಿ ನಾಯಕರು ತಿಮ್ಮಾಪುರ ಅವರ ವಿರುದ್ಧವಾಗಿ ಇವತ್ತು ಸಾಕಷ್ಟು ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಸದ ತೇಜಸ್ವಿ ಸೂರ್ಯ ಸೇರಿದಂತೆ ಎಲ್ಲರೂ ಕೂಡ ಇವತ್ತು ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಘಟನೆ ಹೇಗಾಯಿತು ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಚರ್ಚೆಗಳಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದರ ಬಗ್ಗೆ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ಮತ್ತೊಂದು ಕಡೆ ಈ ಟೆರರ್ ಅಟ್ಯಾಕ್ ಆಗೋದಕ್ಕೆ ಯಾವ ರೀತಿಯಾಗಿ ಭದ್ರತಾ ವೈಫಲ್ಯ ಆಗಿದೆ ಅನ್ನುವಂಥದ್ದನ್ನ ನಿನ್ನೆ ಕೂಡ ಸಚಿವ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಇವತ್ತು ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಬೆಟ್ಟನ್ನ ತೋರಿಸ್ತಾ ಇದ್ದಾರೆ. ಯಾಕೆಂದ್ರೆ ಅಷ್ಟು ಟೈಟ್ ಸೆಕ್ಯೂರಿಟಿ ಇರುವಂತಹ ಜಾಗದಲ್ಲಿ ಭದ್ರತೆ ಉಗ್ರರು ಒಳಗಡೆ ಬಂದಿದ್ದು ಹೇಗೆ? ಸೊ ಇದರ ಬಗ್ಗೆ ಅವರು ನಿನ್ನೆ ಆರೋಪವನ್ನ ಮಾಡಿದ್ರು. ಇವತ್ತು ಸಿಂಧೂ ನದಿಯ ನೀರನ್ನ ಪಾಕಿಸ್ತಾನಕ್ಕೆ ಬಿಡೋದಿಲ್ಲ ಅನ್ನುವಂತಹ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಏನ್ ತೆಗೆದುಕೊಂಡಿದೆ ಅದರ ಬಗ್ಗೆ ಕೂಡ ಈಗಾಗಲೇ ಚರ್ಚೆಗಳು ಶುರುವಾಗಿದೆ. ಸಂತೋಷ್ ಲಾಡ್ ಅವರು ಕೂಡ ಆ ನೀರನ್ನ ಯಾವ ರೀತಿಯಾಗಿ ಬಿಡೋದಕ್ಕೆ ಸಾಧ್ಯ ಇದೆ, ಬಿಡೋದಕ್ಕೆ ಆಗೋದಿಲ್ಲ, ಅದನ್ನ ತಡೆಯೋದಕ್ಕೆ ಆಗೋದಿಲ್ಲ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಪರ ವಿರೋಧ ಚರ್ಚೆಗಳು ಈಗ ಶುರುವಾಗಿದೆ. ಕಾಂಗ್ರೆಸ್ ನಾಯಕರು ಹಲವು ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ಬಹಳಷ್ಟು ನಾಯಕರು ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದಾರೆ. DK Shivakumar ಈ ವಿಚಾರದಲ್ಲಿ ಎಲ್ಲೂ ಏನು ಮಾತನಾಡ್ತಾ ಇಲ್ಲ. ಹೆಚ್ಚಿನದಾಗಿ ಏನು ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡಿದ್ದಾರೆ ನಾಯಕರು ನಿರ್ಧಾರ, ಆ ನಿರ್ಧಾರಕ್ಕೆ ನಾವು ಕೂಡ ಬದ್ಧರು ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಸಂತೋಷ್ ಲಾಡ್ ಪದೇ ಪದೇ ಇದರ ಬಗ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ಪುಲ್ವಾಮಾ ಅಟ್ಯಾಕ್ ಆದಂತಹ ಸಂದರ್ಭದಲ್ಲೂ ಕೂಡ ನಾವು ಪ್ರಶ್ನೆಗಳನ್ನ ಎತ್ತಿದ್ವಿ. ಈಗಲೂ ಕೂಡ ಒಂದು ವರದಿ ಅದನ್ನ ತನಿಖೆ ಮಾಡಿಸ್ಲಿಲ್ಲ, ವರದಿ ಬರಲಿಲ್ಲ. ಹಾಗೆ ಈ ಘಟನೆಯನ್ನು ಕೂಡ ಅದೇ ರೀತಿಯಾಗಿ ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಡೈವರ್ಟ್ ಮಾಡುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾರೆ. ಹಿಂದೂ ಮುಸ್ಲಿಂ ಅನ್ನುವಂತಹ ಧಾರ್ಮಿಕ ಸಂಘರ್ಷವನ್ನ ತಂದು ಆ ವಿಚಾರವನ್ನೇ ಅವರು ಸೈಲೆಂಟ್ ಮಾಡ್ತಾರೆ ಅನ್ನುವಂತಹ ಆರೋಪವನ್ನು ಕೂಡ ಇವತ್ತು ಸಂತೋಷ್ ಲಾಡ್ ಅವರು ಮಾಡಿದ್ದಾರೆ. ಹಾಗೆ ಮುಖ್ಯಮಂತ್ರಿಗಳು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು, ಸಿಂಧೂ ನದಿ ನೀರನ್ನ ಹೇಗೆ ತಡೆಯೋದಕ್ಕೆ ಸಾಧ್ಯ ಅನ್ನುವಂಥದ್ದು ಒಂದು ಕಡೆ ಆದರೆ ಪಾಕ್ನ ವಿರುದ್ಧವಾಗಿ ಯುದ್ಧ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ಇದಕ್ಕೂ ಕೂಡ ಈಗಾಗಲೇ ಬಿಜೆಪಿ ಮತ್ತೆ ಬೇರೆ ಬೇರೆ ಕಡೆಗಳಿಂದ ಯಾವ ರೀತಿಯಾದಂಥ ಟಾಕ್ವಾರ್ ಆಯಿತು ಅನ್ನುವಂಥದ್ದನ್ನ ನಾವು ಗಮನಿಸಿದ್ದೇವೆ. ಹಾಗಾಗಿ ಇದು ಇಲ್ಲಿಗೆ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ, ಇದು ಮತ್ತಷ್ಟು ಮುಂದಕ್ಕೆ ಹೋಗುತ್ತೆ. ಪುಲ್ವಾಮಾ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಬಹಳಷ್ಟು ನಾಯಕರು ಸೈಲೆಂಟ್ ಆಗಿದ್ರು, ಹಾಗೆ ಯಾರು ಕೂಡ ಕ್ವಶನ್ ಅನ್ನು ಮಾಡಿರಲಿಲ್ಲ. ರಾಷ್ಟ್ರೀಯ ಭದ್ರತೆ ವಿಚಾರ ಬಂದಾಗ ನಾವು ಅದರ ವಿರುದ್ಧವಾಗಿ ಮಾತನಾಡಬಾರ್ದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಸಂದರ್ಭದಲ್ಲಿ ಸೈಲೆಂಟ್ ಆಗಿದ್ರು. ಸೊ ಆದರೆ ಈಗ ಈ ಘಟನೆಯ ನಂತರದಲ್ಲಿ ಕೆಲವರು ಪರವಾಗಿ, ಕೇಂದ್ರದ ಪರವಾಗಿ ಮಾತನಾಡ್ತಾ ಇದ್ರೆ, ಇನ್ನೂ ಕೆಲವು ಕಾಂಗ್ರೆಸ್ ನಾಯಕರು ಸಾಕಷ್ಟು ಪ್ರಶ್ನೆಗಳನ್ನ ಇವತ್ತು ಮುಂದಿಡ್ತಾ ಇದ್ದಾರೆ. ಆ ಘಟನೆ ಹೇಗಾಯಿತು, ಅಲ್ಲಿ ಒಳಗಡೆ ಬಂದಿದ್ದು ಹೇಗೆ ಉಗ್ರರು, ಇಲ್ಲಿ ಎಲ್ಲೋ ಒಂದು ಕಡೆ ಭದ್ರತಾ ವೈಫಲ್ಯ ಆಗಿದೆ, ಟೈಟ್ ಸೆಕ್ಯೂರಿಟಿ ಇದ್ರೂ ಕೂಡ ಒಳಗಡೆ ಬಂದಿದೆ ಅಂದ್ರೆ ಇದರ ಹಿಂದೆ ಇರುವಂತದ್ದು ಏನು? ಈ ಪ್ರಶ್ನೆಗಳನ್ನ ಇವತ್ತು ಕಾಂಗ್ರೆಸ್ ನಾಯಕರು ಆಗ್ತಾ ಇದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆ ಬರ್ತಾ ಇರೋದ್ರಿಂದ ಸಹಜವಾಗಿ ಚುನಾವಣೆಯನ್ನ ಬಂದಂತಹ ಸಂದರ್ಭದಲ್ಲಿ ಇಂತಹ ಸನ್ನಿವೇಶಗಳು ಕ್ರಿಯೇಟ್ ಆಗತ್ತೆ ಅನ್ನುವಂತಹ ಆರೋಪವನ್ನು ಕೂಡ ಸಂತೋಷ್ ಲಾಡ್ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ವಿಚಾರ ಮತ್ತಷ್ಟು ಟಾಕ್ವಾರ್ ಮುಂದುವರಿಯುತ್ತೆ, ಪರ ವಿರೋಧ ಚರ್ಚೆಗಳು ಕೂಡ ಮುಂದುವರಿಯುತ್ತೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.